ಯೂಟ್ಯೂಬಲ್ಲಿ ಏನೇ ಶುರುವಾದರೂ ಡ್ರಾಮಾ ಮಮ್ಮಿ. ಈ ಕಿಚನಲ್ಲಿ ನಿಮ್ದು ಆ್ಯಕ್ಚುಲಿ ಸಣ್ಣ ಸಣ್ಣದು ತುಣುಕುಗಳು, ನಿಮ್ಮ ಕಾಮಿಡಿಗಳು ಮಜಾ ಕೊಡುತ್ತೆ, ಥ್ರಿಲ್ ಕೊಡುತ್ತೆ. ಎ- ಎಷ್ಟೇ ನೋವಾದರೂ ಅದು ಯೂಟ್ಯೂಬ್ ತೆಗೆದು ಓಪನ್ ಮಾಡಿ ನೋಡಿದ್ರೆ ನಮಗೆಲ್ಲ ಒಂಥರ ಖುಷಿ ಖುಷಿ ಅನ್ಸುತ್ತೆ ಅವ್ರ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ. ಮೊಮ್ಮಗನ ಜೊತೆ ಟೈಮ್ ಹೇಗಿದೆ ಆ್ಯಂಡ್ ಅಪ್ಪ ಮಗಳ ಬಾಂಧವ್ಯ ಹೇಗಿದೆ, ಹೇಗಿರ್ತಾರೆ ಅವರಿಬ್ರು ಅಂತೇಳಿ ಸುಂದರರಾಜ್ ಸರ್ ಮತ್ತೆ ಅವರು, ನಿಮ್ಮ ಮೊಮ್ಮಗ ಮೊಮ್ಮಗನ ಬಗ್ಗೆ ಹೇಳೋದಾದ್ರೆ?
ನ ಹೌದು, ನನ್ನ ಮೊಮ್ಮಗನ ನಾನು ಪಡೆದಿರೋದೇ ಒಂದು ಅದೃಷ್ಟ ಅಂತ ಹೇಳಬೇಕು.
ಹ್ಮ್ ಹ್ಮ್
ತುಂಬ ಖುಷಿಯಾಗತ್ತೆ.
ಹ್ಮ್
ಈಗ ಮನೆಗಳಲ್ಲಿ ಏನಾಗುತ್ತೆ, ಇಲ್ಲಿನ ನಿಮ್ಮ ವಾತಾವರಣ ಎಲ್ಲ ಗೊತ್ತಿರೋದ್ರಿಂದ ಹೇಳೋದು, ಆ ವಾತಾವರಣನ ಅವನಿಂದ ನಾವು ಬದಲಾವಣೆ ಮಾಡ್ಕೋತೀವಿ.
ಹ್ಮ್ ಹ್ಮ್
ಅಷ್ಟು ಒಂದು ರೀತಿಲಿ ಬೆಳಗ್ಗೆ ಎದ್ದಿದ ತಕ್ಷಣವೇ ಅವನ್ನ ಹೋಗಿ ನೋಡಿ ಮಾತಾಡಿಸ್ದೇ ಇದ್ದರೆ ನಮಗೆ ಸಮಾಧಾನ ಆಗಲ್ಲ, ಅಥವಾ ಅವನಿಗೂ ಸಮಾಧಾನ ಆಗಲ್ಲ.
ಹ್ಮ್ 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 ಹ್ಮ್
ನನ್ನ ಬೆಡ್ರೂಮಿಗೆ ಅವನೇ ಬಂದುಬಿಡ್ತಾನೆ, ಅಮ್ಮಚ್ಚಿ ಗುಡ್ ಮಾರ್ನಿಂಗ್ ಅಂತೆಲ್ಲ ಬರ್ತಾನೆ. ಸೊ ಅವನು ಆ ಥರ ಬಂದಾಗ ನಮಗೆ ನಿಜವಾಗ್ಲೂ ಪ್ರಪಂಚನೇ ಏನೋ ಆಕಾಶ ಮುಟ್ಟಿದ್ದೀನಿ ಅನ್ನೋ ಒಂದು ಖುಷಿ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ತುಂಬ ಸಂತೋಷ ಆಗುತ್ತೆ.
ಹ್ಮ್
ನಾತ ನನ್ನ ಹತ್ರ ಅಂತೂ ತುಂಬ ಚೆನ್ನಾಗಿರ್ತಾನೆ.
ಹ್ಮ್
ನನಗಿಂತ ಅವ್ರ ತಾತನೂ ಇಷ್ಟ ಅವನಿಗೆ.
ಹೌದು.
ಅವ್ರ ತಾತ ಇತ್ತೀಚೆಗೆ ವಂಶ ವಂಶೋದ್ಧಾರಕ ಅಂತ ಮಾಡ್ತಾಯಿದ್ದಾರಲ್ಲ, ಸೂರ್ಯವಂಶ ಸಾರಿ, ಅದನ್ನು ಮಾಡ್ತಾಯಿದ್ದಾರಲ್ಲ, ಅದರಲ್ಲಿ ಅವರು ಮಾಡಿ ಬರ್ತಾರೆ.
ಸೀರಿಯಲ್ ಸೂರ್ಯವಂಶ ಸೀರಿಯಲ್.
ಬಂದಾಗೆಲ್ಲ ಗೆಟಪ್ ಎಲ್ಲ ನೋಡ್ತಾನೆ, ತಾತ ಅಂತ ಹಿಡ್ಕೊಂಡು, ಎಲ್ಲಿ ಹೋಗಿದ್ದೆ ನೀನು, ಎಲ್ಲಿಗೆ ಹೋಗಿದ್ದೆ, ಇಷ್ಟೊತ್ತ ಬರೋದು, ಶೂಟಿಂಗ್ ಹೋಗಿದ್ದೆ ಅಮ್ಮ, ಶೂಟಿಂಗ್ ಹೋಗಿದ್ಯಾ ಅಂತೆಲ್ಲ ಕೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಆ ಶೂಟಿಂಗ್ ಆದರೆ ಇವರು ಒಂದು ಯಂಗ್ ಗೆಟಪಲ್ಲಿ ಬರ್ತಾರೆ ಮನೆಗೆ.
ಹ್ಮ್
ಆ ಯಂಗ್ ಗೆಟಪಲ್ಲಿ ಬಂದಾಗ ಅವನು ಹೋಗಲ್ಲ ಹತ್ರ, ಅವನಿಗೆ ಯಾರೋ ಬಂದಿದ್ದಾರೆ ಅಂತ ಅನ್ಸ್ಬಿಡುತ್ತೆ.
<laughs>
ಯಾಕೆಂದರೆ ವೈಟ್ ಗಡ್ಡ ವೈಟ್ ಹೇರಲ್ಲೇ ನೋಡಿಬಿಟ್ಟಿದ್ದಾನೆ ಅವನು.
ಹ್ಮ್ ಹ್ಮ್
ಅವ್ನು ಹುಟ್ಟಿದಾಗಿಂದ ಅದನ್ನೇ ನೋಡಿರೋ ದ್ವೇಷ.
ಹೌದು ಹೌದು.
ಈಗ ಅವರು ಗೆಟಪ್ ಹೆಂಗೆ ಗೆಟಪ್ ಅಂತೇಳಿ ಬ್ಲ್ಯಾಕ್ ಎಲ್ಲ ಮಾಡ್ಕೊಂಡು ಬಂದಾಗ ಹಾಗೆ ಬಂದುಬಿಡ್ತಾರೆ ಅರ್ಜೆಂಟಿಗೆ ಒಂದೊಂದು ಸಲ.
ಹ್ಮ್ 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 ಹ್ಮ್
ಅಮ್ಮ ಬೇರೆ ತಾತ ಬಂದಿದ್ದಾರೆ ಕಳಿಸು ಆಚೆ, ಹೊರಗಡೆ ಕಳಿಸು, ಇವ್ರು ಯಾರೋ ಬಂದಿದ್ದಾರೆ ಹೋಗಿ ನೀವು ಆಚೆ, ನಮ್ಮದು ಮಾಮೂಲಿ ತಾತ ಬೇಕು ನನಗೆ, ಮಾಮೂಲಿ ತಾತ ಬೇಕು ಅಂತ.
ಕಳಿಸು. ಹ್ಮ್ ಹ್ಮ್ ಬೇಕು. ಹ್ಮ್, ವೈಟ್ ತಾತ.
ಆಮೇಲೆ ಇವರೆಲ್ಲ ಚೇಂಜ್ ಮಾಡಿ ಬಂದಿದ್ದು ಹೋಗಿ ಅಪ್ಕೊಂಡು ಮುದ್ದಾಡಿ, ಅವರಿಗಂತೂ ಬೆಳಗ್ಗೆ ಎದ್ದರೆ ಸಾಕು ಅವನೇ.
ಹ್ಮ್ ಬೇಕು.
ಹ್ಞೂ ಇಬ್ಬರಿಗೂ ಅಷ್ಟೇ, ಇಬ್ಬರ ಹತ್ರ ತುಂಬಾ ಮುದ್ದು.
ಹ್ಮ್ ಹ್ಮ್ ಹ್ಮ್
ಅವ್ನ ದಿನಚರಿ ನೋಡ್ತಾ ಇದ್ದರೆ ನಮ್ಗೆ ಟೈಮ್ ಕಳೆಯೋದೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಇದಾಗತ್ತೆ ಅವನು.
ಹ್ಮ್
ಹ್ಞೂ
ಮ್ಯಾಮ್, ನಾನಾಗಲೇ ಹೇಳ್ತಿದ್ದೆ, ಆಡು ಮುಟ್ಟದ ಸೊಪ್ಪಿಲ್ಲ, ನೀವು ಮಾಡಿದಂತಹ ಪಾತ್ರಗಳಿಲ್ಲ, ಯಾವುದೇ ಪಾತ್ರ ಕೊಟ್ಟರು ಸೈ, ಅದು ಹೇಗಿದ್ರೂ ಸೈ, ಅದಕ್ಕೆ ಜೀವನ ತುಂಬಿಸ್ಬಿಡ್ತೀರಾ. ನಿಮ್ಮ ಫ್ಯಾಮಿಲಿನೇ ಹಾಗೆ, ಎಲ್ಲರೂ ನಟರು, ನಿಮ್ಮ ಪತಿ ಆಗಿರ್ಬೋದು, ಮಗಳು, ನೀವು ಎಲ್ಲರೂ ಕೂಡ ಆ ಸಂಬಂಧನೇ ಆಗಿದೆ, ರಕ್ತ ಸ ರಕ್ತದಲ್ಲೇ ಬಂದ್ಬಿಟ್ಟಿದೆ ಈ ನಟನೆ ಅನ್ನೋದು. ಇಂಡಸ್ಟ್ರಿಗೆ ಹಲವಾರು ಸಿನಿಮಾಗಳ ಮೂಲಕ ನಮ್ಮನ್ನು ರಂಜಿಸಿದ್ದೀರಾ, ಇವತ್ತು ಇಲ್ಲಿ ಕೂತಿದ್ದೀರಾ, ಇವತ್ತು ಫಿಲಮ್ ಚೇಂಬರ್ನ ನಿರ್ಮಾಪಕರ ಸಂಘದ ಉಪಾಧ್ಯಕ್ಷರು ಕೂಡ ಹೌದು. ಈಗಲೂ ಕೂಡ ಏನೋ ಮಾಡಬೇಕು ಇಂಡಸ್ಟ್ರಿಗೆ ಅಂತ ನಿಮ್ಗೊಂದು ತುಡಿತ, ನಿಮಗೆ ಈ ಜರ್ನಿ ನೆನ್ಸ್ಕೊಂಡಾಗ ಏನೆಲ್ಲ ನೆನಪಾಗುತ್ತೆ ಶೇರ್ ಮಾಡೋದಾದ್ರೆ ಮ್ಯಾಮ್?
ನನ್ನ ಜರ್ನಿಯಲ್ಲಿ ನೆನ್ಸ್ ನೆನಪು ಮಾಡಿಕೊಂಡಾಗ ನಾನು ತುಂಬ ಸಣ್ಣ ವಯಸ್ಸಲ್ಲೇ ಬಂದಿದ್ದು.
ಹ್ಮ್ ಹೌದು.
ಸಹಧರ್ಮಿಣಿ ಅಂತೇಳಿ ಅದು ಸೆವೆನ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೆ ಆಗ, ಲೆವೆನ್ ಇಯರ್ಸ್ ಇರ್ಬೋದತ್ತು ಆವಾಗ ಆ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
ತುಂಬ ಸಣ್ಣ ವಯಸ್ಸಲ್ಲೇ ಬಂದಿದ್ದು.
ಹ್ಮ್
ಆಗ ನನಗೆ ತಾಯಿಯಾಗಿ ಸರೋಜಾದೇವಿಯವರು ತಾಯಿ ಪಾತ್ರ.
ಹ್ಮ್
ನೋಡಿದ್ರೆ ಹೆದರಿಕೆ ಆಗ್ತದೆ, ಯಾಕೆಂದರೆ ಫಸ್ಟ್ ಪಿಕ್ಚರ್ ಅಲ್ವಾ, ಅಂಥ ದೊಡ್ಡ ನಟಿ ಅವರು. ಅವ್ರ ಮುಂದೆ ನಾ ಈ ಮಗಳಾಗಿ ಪಾರ್ಟ್ ಮಾಡೋದಲ್ಲ, ತುಂಬ ಅದೃಷ್ಟ, ತುಂಬ ಖುಷಿ ಆಗ್ತದೆ ಒಳಗಡೆ. ಅವ್ರು ನೋಡಿದಾಗ ಹೆದರಿಕೆ ಆಗುತ್ತೆ, ಹೇಗೆ ಆ್ಯಕ್ಟ್ ಮಾಡೋದು ಅಂತ ಭಯ ಆಗುತ್ತೆ, ಅಂಥ ದೊಡ್ಡ ನಟಿ ಅಲ್ವಾ ಅವರು ಅಂತೇಳಿ. ಸೊ ಪಾಪ ಅವ್ರು ನನಗೆ ತುಂಬಾ ಅವಾಗಿಂದನೂ ಭಾಳ ಒಂಥರ ಸಹಜವಾಗಿ ಮಾತಾಡಿಕೊಂಡು ಆ ದೊಡ್ಡ ನಟಿ ಅನ್ನೋದೆಲ್ಲ ತೋರಿಸ್ದೆ ನನ್ನ ಕರೆಯೋದು, ಕೂತ್ಕೊಳ್ಳೋದು, ಮಾತಾಡೋದು, ಅವ್ರು ಏನೇ ತಿಂದರು ನನಗೆ ಕೊಟ್ಟು ತಿನ್ನಿಸೋದು, ಮಗಳ ಥರನೇ ನನಗೆ ಅವರು ಆವಾಗ ಇದು ಮಾಡಿದ್ರು, ತುಂಬ ಟ್ರೀಟ್ ಮಾಡಿದ್ರು. ಮಾಡಿ ನನಗೆ ಆ ಆ್ಯಕ್ಟ್ ಮಾಡಬೇಕಾದ್ರೆ ಸುಲಭ ಆಗೋದು, ಆ ರೀತಿ ಮಾಡಿಕೊಟ್ಟು ಬಂದು ಅಲ್ಲಿಂದ ಬಂದಿರೋದು. ಅಲ್ಲಿಂದ ಬಂದ ಮೇಲೆ ಕಷ್ಟ ಸುಖ ಎಲ್ಲ ಬೇಕಾದಷ್ಟು ಅನುಭವಿಸಿದ್ದೇನೆ. ಯಾಕೆಂದರೆ ಕೆಲವು ಕಲಾವಿದರಿಗೆ ಏನಾಗುತ್ತೆ, ಒಟ್ಟೊಟ್ಟಿಗೆ ಆವಾಗ ನಾವು ಮಾಡುವಾಗ ಡಬಲ್ ಹೀರೋಯಿನ್ ಇರ್ತಿತ್ತು, ಎರಡೆರಡು ಹೀರೋಯಿನ್ ಅವಾಗ ಮಾಡ್ತಾಯಿದ್ದಿದ್ದು ನೋಡಿ. ಈಗ ಅಂಥದ್ದೇನಿಲ್ಲ, ಅವಾಗೆಲ್ಲ ಎರಡೆರಡು ಹೀರೋಯಿನ್ನೇನೆ. ಅದರಲ್ಲೆಲ್ಲ ನಿಮ್ಗೆ ಗೊತ್ತು ಯಾರ್ಯಾರು ಕಾಂಬಿನೇಷನ್ ಮಾಡಿದೆ ಅಂತ. ಎಲ್ಲೋ ಒಂದು ಕಡೆಗೆ ಫಾರ್ ಎಕ್ಸಾಂಪಲ್ ಹೇಳಬಾರ್ದು, ಈಗ ಕೇಳೋದಕ್ಕೆ ಹೇಳೋದು, ಯಾವುದೋ ಒಂದು ಡ್ರೆಸ್ ಚೆನ್ನಾಗಿದೆ ಅಂದಿದ ತಕ್ಷಣ ಕರೆದುಬಿಟ್ಟು ಆ ಹೀರೋಯಿನ್ನು ಅವ್ರಿಗೂ ಇಂಥ ಡ್ರೆಸ್ ಹಾಕೊಂಬಂದಿದ್ದಾರೆ, ಅವ್ರನ್ನ ತೆಗ್ಸು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.